ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಹನ್ನೆರಡು ಎಕರೆ ರೋಬಸ್ಟಾ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಸ್ಟೇಟ್ ಹೈವೇಗೆ ಅಪ್ರೋಚ್ ಇರುವಂಥ ತೋಟ ಇದಾಗಿದೆ ಮತ್ತು ಗುಡ್ ಕಂಡೀಷನ್ ತೋಟ ಇದಾಗಿದೆ. ನೋಡಿ, ನಾವೇನು ರಸ್ತೆ ನೋಡ್ತಿದ್ದೀವಿ, ಇದು ಸ್ಟೇಟ್ ಹೈವೇ ಆಗಿದೆ. ಈ ಸ್ಟೇಟ್ ಹೈವೇಗೆ ಪ್ರಾಪರ್ಟಿ ಬರುತ್ತೆ. ರೈಟ್ ಸೈಡಿಗೆ ನಾವು ನೋಡ್ತಿದ್ದೀವಲ್ಲ ನೋಡಿ, ಇದೇ ಪ್ರಾಪರ್ಟಿ ಎಂಟ್ರೆನ್ಸ್. ಏನು ನಾವು ಗೇಟ್ ನೋಡ್ತಿದ್ದೀವಿ, ಇದೇ ಪ್ರಾಪರ್ಟಿ ಎಂಟ್ರೆನ್ಸ್ ಆಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಈ ಪ್ರಾಪರ್ಟಿ ಬೇಲೂರಿಗೂ ಹತ್ರ ಆಗುತ್ತೆ, ಬಿಕ್ಕೋಡ್ಗೂ ಹತ್ರ ಆಗುತ್ತೆ, ಹಾಗೆ ಆಲೂರು ಟೌನ್ಗೂ ಹತ್ರ ಆಗುತ್ತೆ. The best property ಅಂತ ಹೇಳ್ತೀನಿ. ಒಂದು ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಇದೆ. ನೋಡಿ, ರಸ್ತೆಗೆ ತೋಟದ ಒಳಗಡೆ ಓಡಾಡೋಕ್ಕೆ ರಸ್ತೆಗೇ ಜಲ್ಲಿ ಹಾಕಿದ್ದಾರೆ. ವೆಹಿಕಲ್ಸ್ಗಳು ತಿರುಗಾಡಿದ್ರೆ ತೊಂದರೆ ಆಗಬಾರ್ದು ಅಂತ ಜಲ್ಲಿ ಹಾಕ್ಕೊಂಡಿದ್ದಾರೆ. ಮತ್ತು ಒಳ್ಳೆ ಪೆಪ್ಪರ್ ಮತ್ತು ಒಳ್ಳೆ ಕಾಫಿ ತುಂಬ ಚೆನ್ನಾಗಿ ಈಲ್ಡಿಂಗ್ ಬರುವಂಥ ಜಾಗ ಇದಾಗಿದೆ. ಮತ್ತು ನೋಡಿ, ನೋಡ್ತಿದ್ದೀರಾ, ಪೂರ್ತಿ ಡೆಡ್ಲೈನ್ ಆಗಿದೆ. ಎರಡು ಒಳ್ಳೆ ಬೋರ್ವೆಲ್ಗಳು ಕೂಡ ಈ ಪ್ರಾಪರ್ಟಿಯಲ್ಲಿದೆ. ಮೆಣಸು ನೋಡ್ತಿದ್ದೀರಾ ನೀವು, ಕಾಫಿ ನೋಡ್ತಿದ್ದೀರಾ, ಹಾಗೆ ಟಿಂಬರ್ ತುಂಬ ಇದೆ, ಕಾಡು ಮರಗಳಿದೆ. ಸಿಲ್ವರ್ ಓಕ್ಕಿಂತ ಕಾಡು ಮರಗಳೇ ಜಾಸ್ತಿ ಇದೆ ಈ ಪ್ರಾಪರ್ಟಿಯಲ್ಲಿ. ಮತ್ತು ಲೆವೆಲ್ ಜಾಗ ನೈಂಟಿ ಫೈವ್ ಪರ್ಸೆಂಟ್ ಲೆವೆಲ್ ಬರುತ್ತೆ. ಒಳ್ಳೆ ತೋಟ ಇದಾಗಿದೆ, ಒಳ್ಳೆ ಇನ್ಕಮ್ ಬರುವಂಥ ತೋಟ. ಈ ಪ್ರಾಪರ್ಟಿ general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಆಗಲಿ ಸಮಸ್ಯೆಗಳಾಗಲಿ ಯಾವುದೂ ಇಲ್ಲ. ಬೌಂಡ್ರಿ ಪೂರ್ತಿ ಫಿಕ್ಸ್ ಆಗಿದೆ, ಆಲ್ರೆಡಿ ಫೆನ್ಸಿಂಗ್ ಆಗಿದೆ. ಮತ್ತು ಈ ಪ್ರಾಪರ್ಟಿ ಇಬ್ಬರು ಪ್ರಾಪರ್ಟಿ ಆಗಿದೆ. ಸಬ್ ಸಪ್ರೇಟ್ ಇಬ್ಬರು ಎರಡು ಓನರ್ ಬರ್ತಾರೆ. ಸೊ ಹಾಗಾಗಿ ಎರಡು ಪ್ರಾಪರ್ಟಿ ಇದಾಗುತ್ತೆ. ಬೆಲೆ ಬಾಳುವಂಥ ಮರಗಳು, ನಂದಿ ಮರಗಳು ಕೂಡ ಈ ಪ್ರಾಪರ್ಟಿಯಲ್ಲಿದೆ. ದೊಡ್ಡ ದೊಡ್ಡ ಮರಗಳಿದೆ. ಒಂದು ಏಯ್ಟಿ ಪರ್ಸೆಂಟ್ ಕಂಡೀಷನ್ ತೋಟ ಅಂತ ಹೇಳ್ಬೋದು. ನಾವು ಇನ್ನೂ ಕಾಡು ಮರಗಳಿಗೆಲ್ಲ ಪೆಪ್ಪರ್ನ ಹಬ್ಸಿದ್ರೆ ಇನ್ನೂ ಇನ್ಕಮ್ ಇನ್ಕ್ರೀಸ್ ಆಗುತ್ತೆ. ಒಂದು ಪ್ರೈಮ್ ಪ್ರಾಪರ್ಟಿ ಇದಾಗಿದೆ. ಒಂದು ಹತ್ತು ಎಕರೆ ಹನ್ನೆರಡು ಎಕರೆ ಹುಡುಕ್ತಿರೋರಿಗೆ ಈ ಪ್ರಾಪರ್ಟಿ ಸೂಟಬಲ್ ಆಗಿದೆ. ಹಾಗೆ ರೇಟ್ ವಿಚಾರದಲ್ಲೂ ಕೂಡ ಸ್ಟೇಟ್ ಹೈವೇಗೆ ಈ ಪ್ರಾಪರ್ಟಿ ಇದ್ರೂ ರೇಟ್ ವಿಚಾರದಲ್ಲೂ ಕೂಡ ತೊಂದರೆ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ರೇಟೇ ಸಿಗ್ತಿದೆ.
ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಮೂವತ್ತೈದು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಮೂವತ್ತೈದು ಲಕ್ಷದಲ್ಲಿ ಸ್ವಲ್ಪ ಕೂತ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ನೋಡಿ, ಪೆಪ್ಪರ್ ಪೆಪ್ಪರ್ ನೋಡ್ತಿದ್ದೀರಾ, ಹಾಗೆ ಮರಗಳು ನೋಡ್ತಿದ್ದೀರಾ. ಲೆವೆಲ್ ಜಾಗ ಅಂತ ಹೇಳ್ಬೋದು. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋಕ್ಕೆ ಎಷ್ಟು ಒಳ್ಳೆ ಜಾಗ ಇದಾಗಿದೆ ಅಂದರೆ ಬೆಸ್ಟ್ ಪ್ರಾಪರ್ಟಿ ಇದು. ಈ ಏರಿಯಾದಲ್ಲಿ ಸರಿಸುಮಾರು ಅರವತ್ತರಿಂದ ಎಂಬತ್ತು ಇಂಚ್ ಮಳೆ ಆಗುತ್ತೆ ವರ್ಷಕ್ಕೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಅಕ್ಕಪಕ್ಕ ಹಳ್ಳಿಗಳಿದೆ, ಮನೆಗಳಿದೆ. ಯಾವುದೇ ರೀತಿ ಕೆಲಸದವರ ಸಮಸ್ಯೆಗಳು ಕೂಡ ಈ ಪ್ರಾಪರ್ಟಿಯಲ್ಲಿಲ್ಲ. ತುಂಬ ಸೂಕ್ತವಾದಂಥ ಜಾಗ, ಒಂದು ಫ್ಯಾಮಿಲಿಗೆ the best property ಇದಾಗಿದೆ. ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡೋರ್ಗೂ ಅಷ್ಟೇ ತುಂಬ ಒಳ್ಳೆ ಜಾಗ ಇದು. ಆಲೂರು ಟೌನ್ಗೂ ಅಷ್ಟೇ ತುಂಬ ಹತ್ರ ಆಗುತ್ತೆ ಈ ಪ್ರಾಪರ್ಟಿ. ಓವರಾಲ್ ತೊಗೊಳೋದಾದರೆ the best property. ಒಳ್ಳೆ ವಾಟರ್ ಸೋರ್ಸ್ ಇದೆ, ಸ್ಟೇಟ್ ಹೈವೇಗೆ ಟಚ್ ಇದೆ, ಪ್ರಾಪರ್ಟಿ ಒಂದು ಒಳ್ಳೆ ಸ್ಕ್ವೇರ್ ಶೇಪಲ್ಲಿದೆ, ಕಂಡೀಷನ್ ಆಗಿದೆ, ಒಳ್ಳೆ ಇನ್ಕಮ್ ಬರ್ತಿರುವಂಥ ತೋಟ ಇದಾಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಈ ಪ್ರಾಪರ್ಟಿನ ಸಜೆಸ್ಟ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.